channapatna ವನ್ನು ಅಭಿವೃದ್ಧಿಯ ಪಟ್ಟಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರು ನಾವೆಲ್ಲ ಸೇರಿ ಕೈ ಜೋಡಿಸ್ಲಿಕ್ಕೆ, ಈ ಕೈಯನ್ನ, ನಿಮ್ಮ ಕೈಗಳನ್ನ ಬಲಪಡಿಸಲಿಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ಮುಂದಿನ ದಿನದಲ್ಲಿ ನಾನೊಂದು ಮಾತು ಹೇಳ್ತಾ ಇದ್ದೀನಿ, ತಮಗೆಲ್ಲ ಭರವಸೆ ಇರಲಿ. ಮಾಧ್ಯಮದವರು ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಮುಂದಿನ ದಿನ ಈ channapatna DK Shivakumar ನಾಯಕತ್ವದಲ್ಲಿ ಬೆಂಗಳೂರು ಆಗಲಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದು channapatna ಟೌನ್ ನಲ್ಲಿ ನಾನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ನಾನು ಈ ಮಾತನ್ನ ಆಡ್ತಾ ಇದ್ದೇನೆ. channapatna ಕ್ಕೆ ಹೊಸ ಚೈತನ್ಯವನ್ನು ತರಬೇಕು ಅಂತ ಹೇಳಿ ಈ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಿಮ್ಗೆಲ್ಲ ಯಾರೋ ಬಂದು ಈ ರೀತಿ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಅಧಿಕಾರಿಗಳನ್ನ ಕಳಿಸಿ ಎದ್ದೇಳಿ ಬನ್ನಿ, ನಿಮ್ಮ ಸಮಸ್ಯೆಗಳು ಹೇಳಿ ಅದಕ್ಕೆ ಪರಿಹಾರವನ್ನ ಹುಡುಕೊಳ್ಳಿ ಅಂತ ಹೇಳಿ ಇಲ್ಲಿವರೆಗೂ ಯಾರು ಕೂಡ ನಿಮ್ಮ ಹತ್ರ ಮಾಡಿರ್ಲಿಲ್ಲ ಅಂತ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಇವತ್ತು ಕನಕಪುರದಲ್ಲಿ ಇಂತಹ ಪ್ರಯತ್ನವನ್ನ ಮಾಡಿ ಅನೇಕ ಮಾದರಿಯಾದಂಥ ಪೆನ್ಷನ್ಗಳನ್ನು ಒಂದು ಕಾಲದಲ್ಲಿ ನಾನು ಸುಮಾರು 14-15 ಸಾವಿರ ಪೆನ್ಷನ್ನ ಒಂದೇ 2 ತಿಂಗಳಲ್ಲಿ ನಾನು ಹಂಚಿದ್ದು ನನಗೆ ನೆನಪು, 8-10 ವರ್ಷದಿಂದ ಈ ರೀತಿ ಸರ್ವೆ ಮಾಡಿಸಿ. ಹಂಗೆ ಇವತ್ತು ನಾವು ಈಗಾಗಲೇ 5 ಗ್ಯಾರಂಟಿಗಳನ್ನ ಚುನಾವಣೆ ಮುಂಚಿತವಾಗಿ ನಾನು ಸಿದ್ದರಾಮಯ್ಯನವ್ರಿಗೂ ನಿಮ್ಗೆಲ್ಲ ಕೊಟ್ಟು ಆ 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ಗೃಹ ಜ್ಯೋತಿ ನಿಮ್ಮ ಮನೆ ಬೆಳಗಲಿಕ್ಕೆ 200 ಯೂನಿಟ್ವರೆಗೂ ಉಚಿತವಾಗಿ, ಗೃಹಲಕ್ಷ್ಮಿ 2000 ರೂಪಾಯಿ ಮನೆ ಯಜಮಾನ್ಯರಿಗೆ, ಅನ್ನಭಾಗ್ಯ 10 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ, 5 ಕೆಜಿ ಹಣ ಮತ್ತು ಎಲ್ಲ ಶಕ್ತಿ ಯೋಜನೆ, ಎಲ್ಲ ನನ್ನ ತಾಯಂದಿರು ಉಚಿತವಾಗಿ ಬಸ್ ಪ್ರಯಾಣ. ನಿಮ್ಮೆಲ್ಲರೂ ಕೂಡ ಈ ಸೌಲಭ್ಯ ಸಿಗ್ತಾ ಇದೆಯಾ ಇಲ್ವಾ? ಎಲ್ಲರಿಗೂ ಕೂಡ ಉಚಿತವಾಗಿ ಹೆಣ್ಮಕ್ಳು ಪ್ರಯಾಣ ಮಾಡ್ತಾ ಇದ್ದೀರಾ ಇಲ್ವಾ? ಮಾಡ್ತಾ ಇದ್ರೆ ಕೈ ಎತ್ತಿ. 2000 ರೂಪಾಯಿ ಕೈ ಸಿಕ್ಕಿದ್ರೆ ಕೈ ಎತ್ತಿ. ನೀವೆಲ್ಲ ಫ್ರೀಯಾಗಿ ಕರೆಂಟ್ ಸಿಗ್ತಾ ಇದ್ರೆ ಕೈ ಎತ್ತಿ. ಏನೇ ಯಾಕೆ ಗಂಡಸರು ನಿಮ್ಗೆ ಎಲ್ಲ ಕೈ ಎತ್ತಿದ್ದಾರೆ.